ಮಕರ ಸಂಕ್ರಾಂತಿ ದಿನ ಇದು ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂದರೆ ನಮಗೂ ಸೂರ್ಯನಿಗೂ ಇರುವ ಒಂದು ಸಂಬಂಧ ಈ ದಿನ ಒಂದು ದೊಡ್ಡ ಒಂದು ಡಿಫ್ರೆನ್ಸ್ ಬರುತ್ತೆ. ಇಲ್ಲಿ ಇರೋ ಎಲ್ಲ ಜೀವ, ಒಂದು ಹುಳು ಹುಪ್ಪಟೆ ಆದರೂ ಸರಿ, ಮನುಷ್ಯನಾದರೂ ಸರಿ, ಎಲ್ಲರಿಗೂ ಬೇಸಿಕ್ ಸೋರ್ಸ್ ಆಫ್ ಎನರ್ಜಿ ಅನ್ನೋದು ಸೂರ್ಯನೇ. ಅಲ್ಲಿ ನಾವೆಲ್ಲ ಸೋಲಾರ್ ಪವರ್ಡೆ. ಸೂರ್ಯ ಇಲ್ಲ ಅಂದರೆ ಈ ಭೂಮಿ ಮೇಲೆ ಜೀವ ಅನ್ನೋದು 10 ನಿಮಿಷ ಇರಲ್ಲ, ಎಲ್ಲ ಹೋಗ್ಬಿಡುತ್ತೆ. ಈ ದಕ್ಷಿಣಾಯನ ಅನ್ನೋ ಟೈಮಲ್ಲಿ ಸೂರ್ಯನಿಗೂ ನಮಗೂ, ನಾವು ಈ ಉತ್ತರ ಭಾಗದಲ್ಲಿರೋರಿಗೆ ಭೂಮಿಯಲ್ಲಿ ಈ ಸಂಬಂಧ ಸ್ವಲ್ಪ ಕಳೆದೋಯ್ತು. ಅದರಿಂದ ಎಲ್ಲ ಗ್ರೋತ್ ಸ್ವಲ್ಪ ಸ್ಲೋ ಆಗೋಯ್ತು. ಈಗ ಈ ಮಕರ ಸಂಕ್ರಾಂತಿ ಅಂದರೆ ಸೂರ್ಯ ನಮ್ಮ ಜೊತೆಗೆ ಇರ್ತಾನೆ. ಈಗ ನಮಗೆ ಭಾಳ ಜನಕ್ಕೆ ನೀವು ಬೆಂಗಳೂರಲ್ಲಿರೋರಿಗೆ ಎಲ್ಲರಿಗೂ ನೋವು, ಅಯ್ಯೋ ಬೇಸಿಗೆ ಬರುತ್ತೆ, AC ಕೆಲಸ ಮಾಡಲಿಲ್ಲ, ಫ್ಯಾನ್ ಕೆಲಸ ಮಾಡಲಿಲ್ಲ, ಬಿಸಿಲು ಅಂತ. ಬಿಸಿಲಿಲ್ಲ, ಬಿಸಿಲಿದ್ರೆ ಏನು ತೊಂದರೆ ಇಲ್ಲ, ಬಿಸಿಲಿರೋದ್ರಿಂದಾನೇ ಎಲ್ಲ ಬೆಳೆಯೋದು. ಇಲ್ಲಿ ನಾವೇನು ಮಾಡಿದ್ವಿ ಅಂದರೆ ಒಂದು ಗಿಡ ಮರ ಇಲ್ದಂಗೆ ಮಾಡಾಕ್ಬಿಟ್ವಿ. ಈಗ ಬಿಸಿಲು ಅಂದರೆ ತತ್ತರಿಸ್ತೀವಿ. ಬಿಸಿಲು ಅನ್ನೋದು ನಮಗೆ ಅಗೇನ್ಸ್ಟ್ ಇಲ್ಲ, ಬಿಸಿಲಿಂದಾನೇ, ಸೂರ್ಯನ ಬಿಸಿಲಿಂದಾನೇ ನಾವು ಬದುಕಿರೋದೆ. ಆದರೆ ನಮಗೆ ಅದೇ ಆಗಲಿಲ್ಲ. ಯಾವುದು ನಮ್ಮ ಜೀವಕ್ಕೆ ಮೂಲನೋ ಅದೇ ನಾವು ಅಯ್ಯೋ ಬೇಡ ಬೇಡ ಅಂತೀವಿ. ಯಾಕಂದರೆ ನಾವು ಆ ಥರ ಒಂದು ಪರಿಸರ ಮಾಡಿದ್ವಿ. ಎಲ್ಲೂ ಒಂದು ಮರ ಇಲ್ಲ, ಒಂದು ಗಿಡ ಇಲ್ಲ. ಈಗ ನೋಡಿ ನೆರಳಲ್ಲಿ ನಿಂತಿದ್ದೀರಿ ಹೊಂಗೆ ಮರದ ಕೆಳಗಡೆ, ಬೇಡ ಅಲ್ಲಿ ನಿಂತ್ಕೊಳ್ಳಿ ಸ್ವಲ್ಪ ಹೊತ್ತು, ಬೇರೆ ಎಕ್ಸ್ಪೀರಿಯನ್ಸ್ ತಾನೇ ಜೀವನನೇ ಇದು. ಈ ಥರ ನಾವು ಮಾಡಿದ್ದೀವಿ. ಏನಂದರೆ ಎಲ್ಲೂ ಒಂದು ನೆರಳಿಲ್ಲ. ಯಾಕಂದರೆ ನಮಗೆ ಬೇರೇನೋ ಆಸೆ, ನಮ್ಮ ಜೀವಕ್ಕೆ ಎದುರಾಗಿರೋದು ನಮಗೆ ಆಸೆ ಭಾಳ. ಇದರಿಂದ ಈ ಮಕರ ಸಂಕ್ರಾಂತಿ ಬಂದರೆ ಭಾಳ ಜನ ಕಷ್ಟಪಡ್ತಾರೆ. ಯಾಕಂದರೆ ಓ ಬೇಸಿಗೆ ಬರುತ್ತೆ ಈಗ. ಬೇಸಿಗೆ ಅಂದರೆ ಹೇಸಿಗೆ ಬೇಡ ನಿಮಗೆ. ಬೇಸಿಗೆ ಅನ್ನೋದು ನಮ್ಮ ಜೀವಕ್ಕೆ ಮೂಲ, ಎಲ್ಲ ಬೆಳವಣಿಗೆಗೂ ಮೂಲವಾದ್ದು ಬೇಸಿಗೆ. ಆದರೆ ನಾವು ಸ್ವಲ್ಪ ಗಿಡ ಮರಗಳು ಇಟ್ಟರೆ ಬೇಸಿಗೆ ಅನ್ನೋದು ನಮ್ಗೆ ಸುಖವಾಗಿ ನಡೆದು ಹೋಗುತ್ತೆ. ಇಲ್ಲ ಅಂದರೆ ಬೇಸಿಗೆ ಅನ್ನೋದು ನಮಗೆ ಒಲೆ ಮೇಲೆ ಇಟ್ಟಂಗಿರುತ್ತೆ ನಮ್ಮ ಜೀವ. <laughs> ಇದರಿಂದ ಮಕರ ಸಂಕ್ರಾಂತಿ ಅನ್ನೋದು ನಾವು ಭಾಳ ಸಮಾರಂಭದಿಂದ ಮಾಡಬೇಕು. ಯಾಕಂದರೆ ನಮ್ಮ ಜೀವಕ್ಕೆ ಮೂಲವಾದ್ದು ನಮಗೆ ಹತ್ತಿರ ಬರ್ತಾ ಇದೆ ಈಗ. ಈ ಸ್ವಲ್ಪ 2-3 ತಿಂಗಳು ಸ್ವಲ್ಪ ಕಮ್ಮಿ ಆಗಿತ್ತು ಅದು. ಎಲ್ಲ ವೆಸ್ಟರ್ನ್ ಕಂಟ್ರೀಸಲ್ಲೆಲ್ಲ ಏನಾಗುತ್ತೆ ಅಂದರೆ ವಿಂಟರ್ ಬಂದರೆ ಡಿಪ್ರೆಷನ್ ಎಲ್ಲರಿಗೂ.
ಅವರು ಇದೇ ಆರೋಗ್ಯನೇ ಕೆಟ್ಟೋಗುತ್ತೆ, ಮನಸ್ಸಿನ ಆರೋಗ್ಯನೇ ಕೆಟ್ಟೋಗುತ್ತೆ. ಯಾಕೆಂದರೆ ಸೂರ್ಯ ಇಲ್ಲ. ಇಲ್ಲಿ ನಮಗೆ ಸ್ವಲ್ಪ ಯಾವ ಸೀಸನ್ ಆದರೂ ಸ್ವಲ್ಪ ಸೂರ್ಯ ಇರೋದ್ರಿಂದ ನಮಗೆ ಅದ್ರ ಬೆಲೆ ಗೊತ್ತಾಗಲಿಲ್ಲ ನಮಗೆ. ಇದು ಸೂರ್ಯನಿಂದ ಒಂದು ಸಂಬಂಧ ಒಂದು, ಇನ್ನೊಂದು ಹುಗ್ಗಿ ಹಬ್ಬ ಇದು. ಯಾಕೆಂದರೆ ನಾವು ಕಷ್ಟಪಟ್ಟಿದ್ದೆಲ್ಲ ಒಂದು 3-4 ತಿಂಗಳು ಈಗ ನಮಗೆ ಕೈಗೆ ಸೇರುತ್ತೆ. ಇದು ಆಧ್ಯಾತ್ಮಿಕದಲ್ಲೂ ಹೀಗೇನೆ, ದಕ್ಷಿಣಾಯನದಲ್ಲಿ ನಾವು ಸಾಧನೆ ಮಾಡ್ತೀವಿ, ಉತ್ತರಾಯಣದಲ್ಲಿ ಅದು ಫಲ ನಮಗೆ ಸಿಗುತ್ತೆ ಅನ್ನೋದು ಒಂದು ಇದಿದೆ. ಇದು ಭಾಳ ಮುಖ್ಯವಾದ ದಿನ ನಮ್ಮ ದೇಶದಲ್ಲಿ, ನಮ್ಮ ಈ ಹಿಂದೂ ಕಲಾಚಾರದಲ್ಲಿ. ಹಬ್ಬ ಅನ್ನೋದು ಬರೀ ನಾವು ಕಂಡುಹಿಡಿಯೋ ಹಬ್ಬ ಅಲ್ಲ. ಇದು ನಮ್ಮ ಭೂಮಿಗೆ, ನಮ್ಮ ಸುತ್ತ ಇರೋ ಗ್ರಹಗಳಿಗೆ ಎಲ್ಲ ಸೇರಿ ಏನು ನಡೀತಾ ಇದೆ, ಈ ಭೂಮಿ ಮೇಲೆ ಏನು ಶಕ್ತಿ ಯಾವ ಥರ ನಡೀತಾ ಇದೆ, ಅದ್ರ ಜೊತೆಗೆ ನಾವು ಹೇಗೆ ಎಣೆದು ನಮ್ಮ ಜೀವ ಚೆನ್ನಾಗಿ ನಡ್ಸ್ಕೋಬೋದು ಅನ್ನೋದು ಒಂದು ವಿಜ್ಞಾನ. ಈ ವಿಜ್ಞಾನಕ್ಕೆ ಒಂದು ನಾವು ಬೆಲೆ ಕೊಡ್ದೇನೆ ನಾವೇ ನಮಗೆ ಯಾವ ಸೀಸನ್ ಇದ್ರೂ AC ಹಾಕ್ಕೊಂಡ್ರೆ ಒಂದೇ ಟೆಂಪ್ರೇಚರ್, ಯಾವ ಬೇಸಿಗೆನೂ ಗೊತ್ತಾಗಲಿಲ್ಲ, ಇದು ಮಳೆಗಾಲನೂ ಗೊತ್ತಾಗಲಿಲ್ಲ, ಏನೂ ಗೊತ್ತಾಗಲಿಲ್ಲ ನಮಗೆ. ಇದು ಯಾವ ಥರ ಅಂದರೆ, what's a grave, what's a grave? ಮಸಾನ ಅಲ್ಲ, ಗ್ರೇವ್ ಯಾರ್ಡ್ ಇಲ್ಲ, ಗ್ರೇವ್ ಗುಂಡಿಯ?
ಅಲ್ಲೇ ಅಲ್ಲೇ
ಅಲ್ಲೇ no no grave grave.
wave
ಅರೆ <laughs> ನಾವು ಸತ್ತ ಮೇಲೆ ಸುಡುಗಾಡಿಲ್ಲ, ಸುಟ್ಬಿಟ್ರೆ ಏನೂ ಇಲ್ಲ.
ಸುಡುಗಾಡು,
ಸತ್ತ ಮೇಲೆ ನಮ್ಮ ಅಗದು ಒಳಗಡೆ ಹಾಕಿದ್ರೆ ನಮ್ಗೆ ಯಾವ ಸೀಸನ್ ಗೊತ್ತಾಗ್ಲಿಲ್ಲ. ಈಗ ನಮ್ಮ ಆಧುನಿಕ ಜೀವನ ಅನ್ನೋದು ಹಾಗಾಗಿದೆ, ಯಾವ ಸೀಸನ್ ಗೊತ್ತಾಗ್ಲಿಲ್ಲ, ಎಲ್ಲ ಸೀಸನಲ್ಲಿ ಒಂದೇ ಟೆಂಪ್ರೇಚರ್ ನಮಗೆ. ಇದು ನಮ್ಮ ಆರೋಗ್ಯಕ್ಕೆ, ನಮ್ಮ ಮನಸ್ಸಿಗೆ ಒಳ್ಳೇದಲ್ಲ. ಏನೇನು ನಡೆಯುತ್ತೆ ಪರಿಸರದಲ್ಲಿ ಇದೆಲ್ಲ ನಮ್ಮ ಜೀವನದಲ್ಲಿ, ನಮ್ಮ ದೇಹದಲ್ಲಿ ನಡೀತಾ ಇದೆ. ಅದು ಗಮನಿಸಬೇಕು, ಅದಕ್ಕೆ ಸರಿಯಾಗಿ ನಡ್ಕೋಬೇಕು, ಅದಕ್ಕೆ ಸರಿಯಾದ ಆಹಾರ ತಗೋಬೇಕು. ಇವತ್ತೆಲ್ಲ ಎಳ್ಳು ತಿನ್ಬೇಕು ಅಂತಿದೆ, ಎಳ್ಳೆಲ್ಲ ಮರ್ತೋಯ್ತು, ಬರೀ ಬೆಲ್ಲನೇ ತಿಂತಾ ಇದ್ದಾರೆ ಈಗ. <laughs> ಎಳ್ಳು ತಿನ್ಬೇಕು ಅಂತ ಹೇಳಿದಕ್ಕೆ ಒಂದು ವಿಜ್ಞಾನ ಇದೆ. ಈ ಥರ ಬಹಳಷ್ಟು ಜೀವ ಗಮನಿಸಿ ಮಾಡಿದ ಹಬ್ಬಗಳು ಇದೆಲ್ಲ. ಇದೆಲ್ಲ ಆಚರಣೆ ಕೊಂಡು ಮತ್ತೆ ತಗೊಂಬರ್ಬೇಕು ಅನ್ನೋ ಉದ್ದೇಶದಿಂದಾನೇ ಇಲ್ಲಿ ಒಂದು ದೊಡ್ಡ ಇದರಲ್ಲಿ ನಡೀತಾ ಇದೆ. ಕೊಯಂಬತ್ತೂರಲ್ಲೂ ನಡೆಯುತ್ತೆ, ಎಲ್ಲ ಕಡೆ ಎಲ್ಲ ಸೆಂಟರ್ಸಲ್ಲಿ ನಡೆಸ್ತಾ ಇದ್ವಿ. ಯಾಕಂದರೆ ಇದೆಲ್ಲ ಆಚರಣೆಗೆ ಬರಬೇಕು. ಇದು ಒಂದು ಬರೀ ಒಂದು ಮತ ಅಂತಲ್ಲ, ಇದೊಂದು ವಿಜ್ಞಾನ. ಈ ವಿಜ್ಞಾನ ಬಂದ್ರೇನೆ ನಾವು ಪರಿಸರದ ಜೊತೆ ಸೇರಿ ನಾವು ಒಂದು ಜೀವವಾಗಿ ನಡಿಬೇಕು. ಅಂದರೆ ನಾವು ಒಂದು ಸೆಪ್ರೇಟ್ ಜೀವ ಅಲ್ಲ ಇಲ್ಲಿ. ನಾನೀಗ ಉಸಿರು ಹೊರಗಡೆ ಬಿಟ್ಟರೆ ಈ ಮರ ಒಳಗಡೆ ತಗೊಳುತ್ತೆ, ಮರ ಹೊರಗಡೆ ಬಿಡೋದು ನಾವು ತಗೋತಾ ಇದೀವಿ ಉಸಿರು, ಇಲ್ವಾ? ಜೀವ ಅನ್ನೋದು ನಮಗೆ ಇಲ್ಲ, ಇಲ್ಲ ಎಲ್ಲ ಸೇರ್ತಾನೆ ನಡೀತಾ ಇದೆ. ದಿವಸ ಊಟ ಮಾಡಿದ್ರೆ ನೀರು ಕುಡಿದ್ರೆ ತಾನೇ ನಡೆಯುತ್ತೆ ಇದು. ಎಲ್ಲ ಸೇರಿ ಜೀವ ನಡೆಯುತ್ತೆ. ಅದು ಮರ್ತು ಹೋಗ್ಬಿಟ್ರೆ ನಮಗೆ ಕಷ್ಟ. ಈ ಮಕರ ಸಂಕ್ರಾಂತಿ ಒಂದು ಮುಖ್ಯವಾದ ಒಂದು ದಿನ, ಆ ಥರ ಒಂದು ಜ್ಞಾಪಕ ನಮ್ಮ ಜೀವನದಲ್ಲಿ ತಗೊಂಬರ್ಲಿಕ್ಕೆ.
ಸ್ವಾಮೀಜಿ, ಈಗ ಅಂದ್ರೆ ರೈತರಿಗೆ ಇದು ಬಹಳ ಸುಗ್ಗಿಯನ್ನ ಖುಷಿಯನ್ನ ತರುವಂತ ಹಿಂದೂ ಹಬ್ಬ ಆಗಿರುತ್ತೆ. ಯಾಕಂದ್ರೆ ಅವರೇಕಾಯಿ ಒಂದು ಸೊಗಡನ್ನ ಸವಿದು ರಾಸುಗಳನ್ನ ಬೆಂಕಿಯಲ್ಲಿ
ಅವರೇ ಹಬ್ಬ ನಡೀತಾ ಇದೆ, ಅಲ್ಲಿ ಹೋಗಿ ನೋಡಿ ಸ್ವಲ್ಪ.
ಕಿಚ್ಚಾಯಿಸುವಂತ ಕೆಲಸ ಕೂಡ ನಡೆಯುತ್ತೆ. ಈ ವಿಶೇಷ ಸಂದರ್ಭದಲ್ಲಿ ದೇಶದ ಜನರಿಗೆ ಏನ್ ಸಂದೇಶ ಕೊಡ್ತೀರಿ?
ಇಷ್ಟೊತ್ತು ಹೇಳಿದ್ರು ಅದೇ ದೇಶದ ಜನಕ್ಕೆ ತಾನೆ.
ಅಲ್ಲ, ಈ ವಿಶೇಷ ಸಂದರ್ಭ ರೈತರಿಗೆ ಏನ್ ಸಂದೇಶ ಕೊಡ್ತೀರಿ? ರೈತರ ಸಂಕ್ರಾಂತಿ ಹಬ್ಬ ಅಂದ್ರೆ ರೈತರಿಗೆ ಒಂದು ಬಹಳ ಖುಷಿ ತರುವಂತ ಹಬ್ಬ.
The Makar Sankranti is a day when farmers particularly celebrate, but we must understand this. Some time ago, almost all families were involved in farming at some level because we had to grow our own food. Because whether you're growing food or not, all of us are eating. Is there anybody who's not eating here? Everybody is eating. Who grows the food? Somebody has to grow the food. So there was a time when all of us grew our own food and ate our own food, that kind of thing. So everybody is a farmer at one time, so it's everybody's festival, not just for the farmer. So when we say a farmer, we did not just think a human farmer alone. This festival we include the animals which worked on the farm. Well, today most animals we are cutting them and eating them up <laughs> and we are doing things with tractors. Tractor may do the plowing, but tractor does not fertilize the land. The animals are fertilizing the land. Today, the soil is dying all over the world, particularly in our country, where United Nations has set a minimum. If soil has to be called as soil, there must be 3% minimum organic content. Today, the average organic content in Indian soil is 0.62%. That means it's on the verge of desertification. It's becoming a desert. That is, soil is becoming sand because all organic content is being taken away. Because there are only two ways you can add organic content to the soil, the leaves from the trees and the animal waste. Animals are missing, trees are missing, soil is dying. ಮಣ್ಣೆ ಸತ್ತೋಗ್ಬಿಟ್ರೆ ಆಮೇಲೆ ನಾವು ಇರ್ತೀವಿ ಅಂತ ಹೇಳ್ಕೊತಾ ಇದ್ದೀರಾ ನೀವು? ಹಾಂ, ಮಣ್ಣು ಸತ್ಬಿಟ್ರೆ ನಾವೆಲ್ಲ ಹೆಣ ತಾನೆ.
ಇದು ಭಾಳ ಮುಖ್ಯವಾದ ಮಕರ ಸಂಕ್ರಾಂತಿಯಲ್ಲಿ ಇದು ಮುಖ್ಯವಾದ ಒಂದು ಅಂಶ. ಮಣ್ಣು ಕಾಪಾಡ್ಕೋಬೇಕು ಅಂದರೆ ನಾವು ಮಾತ್ರ ಇಲ್ಲ, ನಮ್ಮ ಜೊತೆ ಕೆಲಸ ಮಾಡೋ ದನ ಕರು ಎಲ್ಲ ಸೇರಿ ಒಂದು ಹಬ್ಬ. ಬೇರೆ ಎಲ್ಲೂ ಈ ಥರ ಒಂದು ಹಬ್ಬ ಇಲ್ಲ. ಏಕೆಂದರೆ ನಮ್ಮ ಹಬ್ಬಕ್ಕೆ ನಾವು ಹೇಗೆ ನಮ್ಮ ಮನೇಲಿರೋ ಹೆಣ್ಮಕ್ಳಿಗೆ ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಜುಮ್ಕಿ ಹಾಕ್ಕೊಳ್ಳೋದು, ಏನೋ ಮಾಡೋದು ಎಲ್ಲ ನಾವು ದನಗಳು ಕೂಡ ಮಾಡ್ತೀವಿ. ಇದೊಂದು ದೊಡ್ಡ ಒಂದು ಇನ್ಕ್ಲೂಸಿವ್ ಪ್ರಾಸೆಸ್. ನಮಸ್ಕಾರ ಎಲ್ಲರಿಗೂ.